시온은 영원히 멸망하지 아니할 진리의 성읍이요 도성이라는 것을 우리 보시면서 그 시온 안에 불러주신 아버지 어머니를 절기를 통해서 찬양하고 감사를 드립시다.
ಚೀಯೋನ್ ಎಂದಿಗೂ ನಾಶವಾಗದ ಸತ್ಯದ ನಗರ ಎಂದು ತಿಳಿದು, ಹಬ್ಬಗಳ ಮೂಲಕ ನಮ್ಮನ್ನು ಚೀಯೋನಿಗೆ ಕರೆದ ತಂದೆ ಮತ್ತು ತಾಯಿಗೆ ಕೃತಜ್ಞತೆ ಮತ್ತು ಸ್ತುತಿಯನ್ನು ಸಲ್ಲಿಸೋಣ.
빨리 지나가는 세월 속에서 하나님을 믿지 않는 자는 없어도 근심이요 걱정이요, 있어도 근심이요 걱정입니다.
ವೇಗವಾಗಿ ಕಳೆಯುತ್ತಿರುವ ವರ್ಷಗಳಲ್ಲಿ ದೇವರಲ್ಲಿ ನಂಬಿಕೆಯಿಲ್ಲದವರು ತಮಗೆ ವಸ್ತು ಕೊರತೆಯಿದೆಯೋ ಇಲ್ಲವೋ ಎಂಬ ಆತಂಕ ಮತ್ತು ಚಿಂತೆಯಲ್ಲಿರುತ್ತಾರೆ.
그러나 우리는 없어도 없는 중에서 즐거워할 수 있고 있어도 있는 가운데서 즐거워할 수 있는 그런 삶을 누리고 있습니다.
ಎಷ್ಟಾದರೂ ನಾವು ನಮ್ಮ ಕೊರತೆಯಲ್ಲೂ ಸಂತೋಷಪಡಬಹುದಾದ ಮತ್ತು ನಮ್ಮಲ್ಲಿರುವುದರ ನಡುವೆಯೂ ಸಂತೋಷವನ್ನು ಕಂಡುಕೊಳ್ಳಬಹುದಾದ ಜೀವನವನ್ನು ನಡೆಸುತ್ತಿದ್ದೇವೆ.
이사야 33장 20절 다 함께
ಯೆಶಾಯನು ಅಧ್ಯಾಯ 33 ವಚನ 20ನ್ನು ಒಟ್ಟಿಗೆ ನೋಡೋಣ. ನಮ್ಮ ಉತ್ಸವಗಳು ನಡೆಯುವ ಚೀಯೋನ್ ಪಟ್ಟಣವನ್ನು ದೃಷ್ಟಿಸಿರಿ.
우리의 절기 지키는 시온성을 보라. 내 눈에 안정한 처소된 예루살렘이 보이리니 그것은 옮겨지지 아니할 장막이라.
ಯೆರೂಸಲೇಮು ನೆಮ್ಮದಿಯ ನಿವಾಸವಾಗಿಯೂ ಬೂಟ್ಕೀಳದ ಎಂದಿಗೂ ಗೂಟಕೀಳುವುದಿಲ್ಲ ಎಂದು ಹೇಳುತ್ತದೆ.
예, 결단코 옮겨지지 않는다.
ಹಾಗಾದರೆ ಏನು?
그 다음에요.
ಹಗ್ಗಾರಿಯದ ಒಂದೇ ಕಡೆ ಇರುವ ಗುಡಾರವಾಗಿಯೂ ಇರುವುದನ್ನು ನೀವು ಕಣ್ಣಾರೆ ಕಾಣುವಿರಿ.
말뚝이 영영이 뽑히지 아니할 것이요.
ನಾವು ಈಗ ಶಾಶ್ವತ ಕೋಟೆಯೊಳಗೆ ಪ್ರವೇಶಿಸಿದ್ದೇವೆ.
이 영원한 울타리 안으로 우리는 지금 들어와 있습니다.
ಇಲ್ಲಿ ಇರುವುದರಿಂದಲೇ ನಾವು ಮನುಕುಲದ ನಡುವೆ ಆಯ್ಕೆಯಾಗಿದ್ದೇವೆ.
여기 들어와 있다는 이 자체만 해도 인류 인생 가운데 뽑힌 사람들입니다.
ನಾವು ಅತ್ಯಂತ ಸಂತೋಷದ ಜನರು.
제일 행복한 사람들입니다.
ಹಣ ಅಥವಾ ಅಧಿಕಾರದಿಂದ ಪ್ರವೇಶಿಸಲಾಗದ ಸ್ಥಳವನ್ನು ನಾವು ಪ್ರವೇಶಿಸಿದ್ದೇವೆ.
돈으로도 이 자리에는 들어올 수 없는 곳이고 권력으로도 들어올 수 없는 곳에 우리는 들어왔습니다.
ನಾವು ಕೃಪೆಯಿಂದ ಇಲ್ಲಿ ಪ್ರವೇಶಿಸಿದೆವು.
은혜로서 들어왔습니다.
ನಾವು ದೇವರ ಕರೆಗೆ ವಿಧೇಯರಾಗಿ ದೇವರ ವಾಕ್ಯವನ್ನು ಅವಲಂಬಿಸಿ ಚೀಯೋನಿನ ಕೋಟೆಯೊಳಗೆ ಪ್ರವೇಶಿಸಿದೆವು.
하나님의 그 부르심에 순종하고 말씀에 의지해서 이 시온이라는 울타리 안으로 들어왔습니다. 그 말뚝은 뽑히지 아니할 것이고 거주는 고치지 아니할 것이며
ಒಂದೇ ಕಡೆ ಇರುವ ಗುಡಾರವಾಗಿಯೂ ಇರುವುದನ್ನು ನೀವು ಕಣ್ಣಾರೆ ಕಾಣುವಿರಿ. ಅಲ್ಲಿ ಯೆಹೋವನು ಘನಹೊಂದಿದವನಾಗಿ ಹುಟ್ಟುಗೋಲಿನ ದೋಣಿ ಹೋಗದ, ಗಣನಾವೆಯೂ ಸಂಚರಿಸದ ವಿಸ್ತೀರ್ಣದ ದಿನಗಳಂತೆ ನಮ್ಮೊಂದಿಗಿರುವನು.
여호와께서는 거기서 위엄 중에 우리와 함께 계시리니 그곳은 마치 노전하는 배나 큰 배가 통행치 못할 넓은 하수나 강이 둘림 같을 것이라. 대저 여호와는 우리 재판관이시요 여호와는 우리에게 율법을 세우신 자시요 여호와는 우리의 왕이시니 우리를 구원하실 것임이니라.
ಯೆಹೋವನು ನಮ್ಮ ನ್ಯಾಯಾಧಿಪತಿ, ಯೆಹೋವನು ನಮಗೆ ಧರ್ಮವಿಧಾಯಕ, ಯೆಹೋವನು ನಮ್ಮ ರಾಜ, ಆತನೇ ನಮ್ಮನ್ನು ರಕ್ಷಿಸುವನು.
예, 거기에 있는 모든 백성은 구원을 받을 수 있습니다.
ಅಲ್ಲಿರುವ ಎಲ್ಲಾ ಜನರನ್ನು ರಕ್ಷಣೆ ಹೊಂದಬಹುದು. ನಮ್ಮನ್ನು ರಕ್ಷಿಸುವವನು ಕರ್ತನೇ.
여호와는 우리를 구원하실 것입니다. 그 다음에요.
ನಂತರ ಏನಿದೆ? ನಿನ್ನ ಹಗ್ಗಗಳು ಸಡಲಿ ಸ್ತಂಭದ ಪಾದವನ್ನು ಸ್ಥಿರಪಡಿಸಿಕೊಳ್ಳಲಾರದೆ ಹೋದವು, ಪಾಠವನ್ನು ಮುದುರದಂತೆ ಹಿಡಿದಿರಲಿಕ್ಕೂ ಆಗಲಿಲ್ಲ.
너의 돛대 중에 풀렸었고 돛대 밑을 튼튼히 하지 못하였었고 돛을 달지 못하였었느니라.
ಆಗ ದೊಡ್ಡ ಸೂರೆಯು ಕೊಳ್ಳೆಯಾಗಿ ಹಂಚುವುದಕ್ಕೆ ಆಸ್ಪದವಾಯಿತು.
때가 되면 많은 재물을 탈취하여 나누리니 저는 자도 그 재물을 취할 것이며 그 거민은 내가 병을 오노라 하지 아니할 것이라.
ಕುಂಟರು ಸುಲಿಗೆ ಮಾಡಿದರು. ಚೀಯೋನಿನ ಯಾವ ನಿವಾಸಿಯೂ ತಾನು ಅಸ್ವಸ್ಥನು ಎಂದು ಹೇಳನು, ಅಲ್ಲಿಯ ಜನರ ಪಾಪವು ಪರಿಹಾರವಾಗುವುದು.
거기 거하는 백성이 사죄함을 받으리라.
여기에 지금 보니까 시온 안에 거하는 그 백성에게 사죄함을 받는다고 했습니다.
ಇಲ್ಲಿ ಚೀಯೋನಿನಲ್ಲಿ ವಾಸಿಸುವ ಜನರು ಕ್ಷಮಿಸಲ್ಪಡುವರು ಎಂದು ಹೇಳುತ್ತದೆ.
시온 안에 거해야만 이 사죄함이라는 게 있을 수 있고, 시온 안에 있어야만 절기라는 것이 있을 수 있고, 절기를 통해서 영생도 주시고 죄사함도 주십니다.
ನಾವು ಚೀಯೋನಿನಲ್ಲಿ ವಾಸಿಸಿದಾಗ ಮಾತ್ರ ಪಾಪಗಳ ಕ್ಷಮೆಯನ್ನು ಸ್ವೀಕರಿಸುತ್ತೇವೆ ಮತ್ತು ಹಬ್ಬಗಳಲ್ಲಿ ಪಾಲ್ಗೊಳ್ಳುತ್ತೇವೆ. ಹಬ್ಬಗಳ ಮೂಲಕ ದೇವರು ನಮಗೆ ನಿತ್ಯಜೀವ ಮತ್ತು ಪಾಪಗಳ ಕ್ಷಮೆಯನ್ನು ನೀಡುತ್ತಾರೆ.
우리는 절기 지키는 시온성 안에 와서 아버지 어머님 은혜를 듬뿍 받고 있습니다.
ನಮ್ಮ ಹಬ್ಬಗಳ ಪಟ್ಟಣವಾದ ಚೀಯೋನಿನಲ್ಲಿ ನಾವು ತಂದೆ ಮತ್ತು ತಾಯಿಯಿಂದ ಹೇರಳವಾದ ಕೃಪೆಯನ್ನು ಪಡೆಯುತ್ತಿದ್ದೇವೆ.
끊이지 않는 줄로서 단단히 이어져 있는 그 시온이요, 그 말뚝이 영영이 뽑히지 아니할 시온이요, 장막이 영원히 다른 곳으로 옮겨지지 아니할 이 시온 안에서 하나님의 사랑을 받고 축복을 받으며 은혜 가운데 살고 있습니다.
ನಾವು ದೇವರ ಪ್ರೀತಿ, ಆಶೀರ್ವಾದ ಮತ್ತು ಅನುಗ್ರಹವನ್ನು ಸ್ವೀಕರಿಸುತ್ತಾ ಎಂದಿಗೂ ಹಗ್ಗಾರಿಯದ, ಎಂದಿಗೂ ಬೂಟಕೀಳದ ಮತ್ತು ಗುಡಾರಗಳನ್ನು ಎಂದಿಗೂ ಕದಲಿಸದ ದೇವರ ಚೀಯೋನಿನಲ್ಲಿ ವಾಸಿಸುತ್ತಿದ್ದೇವೆ.
시온 안에 있을 때 영생이 있고 축복이 있습니다.
ನಾವು ಚೀಯೋನಿನಲ್ಲಿರುವಾಗ ನಿತ್ಯಜೀವ ಮತ್ತು ಆಶೀರ್ವಾದಗಳು ಇರುತ್ತವೆ. ನಾವು ಎಂದಿಗೂ ಬಿದ್ದು ಹೋಗದ ಕೋಟೆಯೊಳಗೆ ಪ್ರವೇಶಿಸಿದ್ದೇವೆ.
영원히 끊어지지 아니할 울타리 안으로 우리는 들어왔습니다.
ಲೋಕದಲ್ಲಿ ಭಯಪಡಲು ಅಥವಾ ಭಯಪಡಿಸಲು ಏನೂ ಇಲ್ಲ.
세상에 두려울 것도 없고 겁날 것도 없습니다.
ಜಗತ್ತಿನಲ್ಲಿ ಯಾವುದಕ್ಕೂ ಅಸೂಯೆಪಡುವ ಅಗತ್ಯವಿಲ್ಲ.
세상에 그 어떤 것도 부러워할 필요가 없습니다.
ನೀವು ಮತ್ತು ನಾನು ಆಶಿಸುವ ಎಲ್ಲವೂ ಭವಿಷ್ಯದಲ್ಲಿ ಪ್ರವೇಶಿಸುವ ಪರಲೋಕರಾಜ್ಯದಲ್ಲಿ ಈಗಾಗಲೇ ಸಿದ್ಧವಾಗಿದೆ.
장성할 우리 하늘나라에는 이 모든 것이 나와 여러분들이 바라던 모든 것이 다 준비되어 있습니다. 아버지 오실 때 참으로 너희가 그동안 복음을 위해서 많은 수고를 했구나, 참으로 잘했구나 칭찬받을 수 있는 이런 아들, 딸들이 다 되어주시고 시온의 가족들이 다 되어주실 것을 부탁하면서 말씀 이것으로 마치도록 합니다.
ಚೀಯೋನಿನ ಎಲ್ಲಾ ಕುಟುಂಬ ಸದಸ್ಯರು ತಂದೆ ಬಂದಾಗ, ನೀವು ಸುವಾರ್ತೆಗಾಗಿ ನಿಜವಾಗಿಯೂ ಕಷ್ಟಪಟ್ಟು ಕೆಲಸ ಮಾಡಿದ್ದೀರಿ, ನೀವು ಚೆನ್ನಾಗಿ ಮಾಡಿದ್ದೀರಿ ಎಂಬ ಮುಂತಾದ ಸ್ತುತಿಗಳನ್ನು ಕೇಳುವಂತೆ ಕೇಳಿಕೊಳ್ಳುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
감사합니다.